ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಖುಷಿಯಾಗಿದ್ದೀನಿ. ಕಾರಣ ಏನು ಅಂದರೆ, ನೀವೆಲ್ಲರೂ ಪ್ರೀತಿ ವಿಶ್ವಾಸದಿಂದ ನನಗೆ ಯೂಟ್ಯೂಬರು ಪೇಮೆಂಟ್ ಕಳಿಸಿದ್ದಾರೆ. ಎಷ್ಟು ಅಂತ ಹೇಳಬಾರ್ದು, ಹೇಳಲ್ಲ. ಮತ್ತು ನನಗೆ ನೀವೆಲ್ಲರೂ ಪ್ರೀತಿ ವಿಶ್ವಾಸ ಹೀಗೆ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಯಾಕೆ ಅಂತ ಅಂದರೆ, ನೀವೆಲ್ಲರೂ ಪ್ರೀತಿ ತೋರಿಸಿ ನನಗೆ ಸಬ್ಸ್ಕ್ರೈಬರ್ ಮಾಡಿ ಮತ್ತು ನನಗೆ ವ್ಯೂಸ್ ಕೊಟ್ಟಿದ್ದಕ್ಕೆ ಯೂಟ್ಯೂಬರ್ ಗೊತ್ತಾಗಿ ದುಡ್ಡು ಕಳಿಸಿರೋದು. ಇಲ್ದಿರೆ ಯೂಟ್ಯೂಬರ್ ಕಳಿಸ್ತಾ ಇರಲಿಲ್ಲ. ನೀವೆಲ್ಲ ಕಾರಣ ಇದಕ್ಕೆ, ಯೂಟ್ಯೂಬ್ ಕಾರಣ ಅಲ್ಲ, ನೀವೆಲ್ಲ ಕಾರಣ. ಆಮೇಲೆ ಯೂಟ್ಯೂಬು. ನಾನು ಹೇಳೋ ಪ್ರಕಾರ ಅಷ್ಟು ನನಗೆ ಪ್ರೀತಿ ತೋರಿಸ್ತಾ ಇದ್ದೀರಾ. ನಾನು ಲೈವ್ ಮಾಡಿದ್ರು ಅಷ್ಟು ಜನ ಬಂದು ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಮತ್ತು ವೀಡಿಯೋಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ನಿಜವಾಗ್ಲೂ ಹೇಳುತ್ತೆ, ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಇದೇ ರೀತಿ ಮುಂದಕ್ಕೂ ಸಪೋರ್ಟ್ ಮಾಡಿ. ಎಷ್ಟು YouTube Payment ಬಂತು ಅಂತ ಹೇಳಬಾರ್ದು, ಹಾಗಾಗಿ ನಾನು ಹೇಳ್ತಾ ಇಲ್ಲ, ಕ್ಷಮೆ ಇರಲಿ. ಯಾಕೆ ಅಂತ ಅಂದರೆ ಅದು ರೂಲ್ಸು, ಹೇಳಬಾರ್ದು ಅಂತ ಅನ್ನೋದು. ಯೂಟ್ಯೂಬ್ ಶುರು ಮಾಡಿ 11 ತಿಂಗಳಾಯಿತು. ನಾನು 11 ತಿಂಗಳಿಗೆ ಪೇಮೆಂಟ್ ತೊಗೊಳ್ತಾ ಇದ್ದೀನಿ. ಅದೆಲ್ಲ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ. ನಾನು ಒಬ್ಬರ ಹೆಸ್ರು ಹೇಳಿದ್ರೆ ಒಬ್ರಿಗೆ ತಪ್ಪಾಗುತ್ತೆ, ಹಾಗಾಗಿ ನಾನು ಯಾರ ಹೆಸರು ಇಲ್ಲಿ ಹೇಳ್ತಾ ಇಲ್ಲ. ಪ್ರತಿಯೊಬ್ರಿಗೂ ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಸಬ್ಸ್ಕ್ರೈಬರು, ವ್ಯೂಸು, ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಮತ್ತು ನಾನು ಇದರಲ್ಲಿ ಸ್ವಲ್ಪ ಅಮೌಂಟ್ನ ನಾನು ಇದಕ್ಕೆ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಅನಾಥಾಶ್ರಮಕ್ಕೆ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ಫುಲ್ ಅಮೌಂಟ್ ಕೊಡೋಷ್ಟು ಶಕ್ತಿ ನನಗಿಲ್ಲ, ಯಾಕಂದರೆ ನನ್ನ ಹತ್ರ ಲಕ್ಷ್ಮಿ ಇಲ್ಲ. ಹಾಗಾಗಿ ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಲ್ಲಿ ನಾನು ತುಂಬ ದೊಡ್ಡ ಶ್ರೀಮಂತೆ, ಆದರೆ ಲಕ್ಷ್ಮಿ ವಿಚಾರದಲ್ಲಿ ಅಷ್ಟಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಅನಾಥಾಶ್ರಮಕ್ಕೆ ಕೊಡೋಣ, ಮತ್ತು ಸ್ವಲ್ಪ ಗೌಡಗೆರೆ ವೀಡಿಯೋ, ನಾನು ಗೌಡಗೆರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ವೀಡಿಯೋ ಹಾಕಿದ್ದೀನಿ ನೋಡಿ, ಅದು ಜಾಸ್ತಿ ಓಡ್ತಾ ಇದೆ. ಅಲ್ಲಿಗೆ ಹೋಗ್ಬಿಟ್ಟು ಬಂದಮೇಲೆ ಚಾಮುಂಡೇಶ್ವರಿ ಮತ್ತು ಅಲ್ಲಿ ಬಸಪ್ಪ ನನಗೆ ವೀಡಿಯೋ ಎಲ್ಲ ವೈರಲ್ ಆಗೋಕ್ಕಾಗಿದ್ದು. ನನಗೆ ಬೆಣ್ಣೆಕೃಷ್ಣ ವ್ಲಾಗಲ್ಲಂತೂ ತುಂಬ ವ್ಯೂಸ್ ಬರ್ತಿದೆ. ಹಾಗಾಗಿ ನಾನು ಅಲ್ಲಿ ಹೋಗಿ ಒಂದಿನ ದಾಸೋಹಕ್ಕೆ 2,500 ರೂಪಾಯಿ ಅಂತ ಅಲ್ಲಿ ಹಾಕಿದ್ದಾರೆ, ಅಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ದಾಸೋಹಕ್ಕೆ ಹೇಳ್ಬಿಟ್ಟು ಬಂದಿದ್ದೀನಿ, ನಾನು ಕೊಡ್ತೀನಿ ಅಮೌಂಟ್ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹಾಗಾಗಿ ಅಲ್ಲೊಂದು ಸ್ವಲ್ಪ, ಮತ್ತು ಸ್ವಲ್ಪ ಅನಾಥಾಶ್ರಮಕ್ಕೋ, ಇಲ್ಲ ಅನಾಥಾಶ್ರಮಕ್ಕೆ ಅಲ್ಲದೆ ಇದ್ದರೆ ಈ ಬೀದಿ ನಾಯಿಗಳ್ದಿರುತ್ತಲ್ಲ, ಆ ಬೀದಿ ನಾಯಿಗಳಿಗೆ ಏನಾದರೂ ಒಂದು ಊಟ ಕೊಡೋದು, ಆ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಮೌಂಟ್ ಬಂತು ನನಗೆ, ಸಂಜೆ ಬಂತು. ಇವತ್ತು ಮೇ 23ನೇ ತಾರೀಕು, ನಾಳೆ ಮೇ 24. ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ ವೀಡಿಯೋ. ಹಾಗಾಗಿ ನೋಡಿ, ನಾನು 12:30ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ಲೈವ್ ಮುಗೀತು ನಂದು, 11 ಗಂಟೆಗೆ ಲೈವ್ ಮುಗಿಸ್ದೆ. ಸರಿ, 11 ಗಂಟೆಗೆ ಲೈವ್ ಮುಗಿದ್ಮೇಲೆ 12 ಗಂಟೆಗೆ ವೀಡಿಯೋ ಮಾಡ್ತಾಯಿದ್ದೀನಿ ನಾನು. ನಾನು ಅಷ್ಟು ಖುಷಿಯಾಗಿದ್ದೀನಿ. ಕಾರಣ, ನಾನು ಖುಷಿಯಾಗಿರೋದು ಕಾರಣ ನೀವೆಲ್ಲರೂ, ನಿಮ್ಮೆಲ್ಲರಿಂದ ನನಗೆ ಈ ಥರ ಪೇಮೆಂಟ್ ಬರೋಕ್ಕೆ ಶುರುವಾಗಿರೋದು. ಆದರೆ ಎಷ್ಟು ಅಂತ ಹೇಳಬಾರ್ದು, ಕ್ಷಮೆ ಇರಲಿ, ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ.
ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಎಲ್ರಿಗೂ ಧನ್ಯವಾದಗಳು. ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಪ್ರತಿಯೊಬ್ಬರು ನನಗೆ ಅಮ್ಮ ಅಂತೀರ, ಡಾರ್ಲಿಂಗ್ ಅಂತೀರ, ಅಕ್ಕ ಅಂತೀರ, ನಂದು ಅಂತೀರ, ನಂದಿನಿ ಅಂತೀರ, ಪುಟ್ಟಿ ಅಂತೀರ, ಪ್ರತಿಯೊಂದು ಹೆಸರಲ್ಲೂ ಕರಿತೀರ. ನನಗೆ ನಿಜವಾಗ್ಲೂ ಹೇಳ್ತೀನಿ, ಯೂಟ್ಯೂಬ್ ಮಾಡಿದ್ಮೇಲೆ ಅಷ್ಟು ಖುಷಿಯಾಗಿದ್ದೀನಿ. ಇಲ್ಲ ಅಂದಿದ್ರೆ ನನ್ನ ಜೀವನ ಏನಾಗ್ತಿತ್ತು ಅಂತ ಗೊತ್ತಿಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ಇದೇ ರೀತಿ ನನ್ನ ಜೊತೇಲಿ ಖುಷಿ ಖುಷಿಯಾಗಿ ಪ್ರೀತಿಯಾಗಿರಿ ಅಂತ ಕೇಳ್ಕೊಳ್ತೀನಿ. ಅಮೌಂಟ್ ಬಂದಿದ್ದಕ್ಕೆ ಒಂದು ಖುಷಿ ನನಗೆ, ಅಷ್ಟು ಬಿಟ್ಟರೆ ನಾನು ಯೂಟ್ಯೂಬ್ ಮಾಡಿರೋದು ತುಂಬ ಖುಷಿಯಾಗಿದ್ದೀನಿ ನಾನು. ನನ್ನ ಅಮೌಂಟ್ ಬರುತ್ತೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ನಾನು 8ನೇ ಕ್ಲಾಸ್ ಓದಿರೋದು, ಕನ್ನಡ ಬರೋದು, ಇಂಗ್ಲೀಷ್ ಬರಲ್ಲ, ಏನಿಲ್ಲ. ಏನೋ ಒಂದು ನನ್ನ ತಲೆ ಸರಿಯಾಗೋದಕ್ಕಂತ ಯೂಟ್ಯೂಬ್ ಮಾಡಿದೆ. ನನಗೆ ಅಮೌಂಟ್ ಬಂದಿದ್ದು ಏನೋ ನಿಧಿ ಸಿಕ್ದಂಗೆ ಆಗೋಗಿದೆ ನನಗೆ. ಯಾಕಂದರೆ ನನಗಿನ್ನೂ ಆಶ್ಚರ್ಯ ಆಗ್ತಿದೆ ನನಗೆ. ನಿನ್ನೆನೇ ಅದು ಅಮೌಂಟ್ ಬಂದಿದೆ ಅಂತ ಗೊತ್ತಾಯಿತು. ಆದರೆ ನನ್ನ ಅಕೌಂಟಿಗೆ ಬರೋವರೆಗೂ ನಾನು ನಂಬಲಿಲ್ಲ. ಯಾಕಂದರೆ ನನಗೆ ನಂಬಿಕೆ ಇಲ್ಲ, ನಾನು ಅಮೌಂಟ್ ತೊಗೊಳಕ್ಕೆ ಸಾಧ್ಯನಾ ಅಂಥೇಳಿ ನನಗೆ ನಂಬಿಕೆ ಇರಲಿಲ್ಲ. ಅಕೌಂಟಿಗೆ ಬಂದಿದ್ದೆ ಇವಾಗ 7:30ಗೆ ಅಮೌಂಟ್ ಬಂತು. ನಾನು ಲೈವಿಗೆ ಬರೋಕ್ಕಿಂತ ಮುಂಚೆ ಅಮೌಂಟ್ ಬಂತು ಅಕೌಂಟ್ಗೆ. ಆವಾಗ ನನಗೆ ಮೆಸೇಜ್ ಬಂದಾಗ ಗೊತ್ತಾಯಿತು, ಬಂದಿದೆ ಅಂತ ಗ್ಯಾರಂಟಿ ಆಯಿತು. ನಿಜ ಹೇಳ್ತೀನಿ, ತುಂಬ ಖುಷಿಯಾಗುತ್ತೆ. ಇದೇ ಥರ ಎಲ್ಲ ಹೆಣ್ಮಕ್ಳು ಮನೆಗೆ ನಡೆಸೋರು. ಇವಾಗ ನನಗೆ ಬಂದಿರೋ ಅಮೌಂಟಲ್ಲಿ ಅದು ಸ್ವಲ್ಪನೇ ಆಗಲಿ ಜಾಸ್ತಿನೇ ಆಗಲಿ ನನ್ನ ಜೀವನಕ್ಕೊಂದು ದಾರಿ ಆಯಿತು ಅಲ್ವಾ. ನನಗೆ ನಂದು ಕೆಲವೊಂದು ವೀಡಿಯೋಗಳು ನೀವು ನೋಡಿರ್ಬೋದು. ನನಗೇನು ಯಾರೂ ಇಲ್ಲ, ಯಾರೂ ನನಗೆ ಬೆನ್ನಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡೋರು ಯಾರೂ ಇಲ್ಲ. ಇವಾಗ ಅಮೌಂಟ್ ಬಂದಿರೋದು ಸ್ವಲ್ಪನೇ ಇರ್ಬೋದು, ಇಲ್ಲ ಜಾಸ್ತಿನೇ ಇರ್ಬೋದು, ಆದರೆ ನನ್ನ ಜೀವನಕ್ಕೊಂದಾಯ್ತಲ್ವ. ನನ್ನ ಜೀವನ ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ನನಗೆ ಅಂತ ಅಂದರೆ, ನನಗೆ ಹೇಳೋಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ, ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದು ಅಮೌಂಟ್ ಬರೋಕ್ಕೆ ಕಾರಣ ಯಾರು? ನೀವು. ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಒಂದು ವೀಡಿಯೋ ನೋಡಿದ್ದಕ್ಕೆ ಯೂಟ್ಯೂಬ್ ಗೊತ್ತಾಗಿತ್ತು. ಇಲ್ಲ ಯೂಟ್ಯೂಬರ್ ಸುಮ್ಮ ಸುಮ್ಮನೆ ಯಾಕೆ ನನಗೆ ಅಮೌಂಟ್ ಕೊಡ್ತಾರೆ? ನಿಮ್ಮೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಯೂಟ್ಯೂಬ್ ನನಗೆ ಅಮೌಂಟ್ ಕೊಟ್ಟಿರೋದು. ಎಷ್ಟಂತ ಅಮೌಂಟ್ ಹೇಳಲ್ಲ. ಇದೇ ಥರ ಪ್ರೀತಿ ವಿಶ್ವಾಸದಿಂದ ನಂದು ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿ. ನಂದು ಇನ್ನೂ 2 ಚಾನಲ್ ಇದೆ, ಬೆಣ್ಣೆ ಕೃಷ್ಣ ವ್ಲಾಗ್ ಅಂತ, ಅದರಲ್ಲಿ ತುಂಬ ಚೆನ್ನಾಗಿದೆ ವ್ಯೂಸು. 2.2 ಲಕ್ಷ, 2.5 ಲಕ್ಷದವರೆಗೂ ವ್ಯೂಸ್ ಹೋಗ್ತಾ ಇದೆ ಅದರಲ್ಲಿ. ಮತ್ತು ನಂದು ಇನ್ನೊಂದು ಜೇನುಗೂಡು ವ್ಲಾಗ್ಸ್ ಅಂತೇಳಿ. ದಯವಿಟ್ಟು ಆ 2 ಚಾನಲ್ಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಕೊನೆಗೂ ಹೇಳ್ತಾ ಇದ್ದೀನಿ, ನನಗೆ ನನಗೆ ಪೇಮೆಂಟ್ ತೊಗೊಳ್ಳೋದಕ್ಕೆ ಕಾರಣ ನೀವೆಲ್ಲರೂ, ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಷ್ಟೊತ್ತು ನಂದು ಪೇಮೆಂಟದ್ದು ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮಾಡ್ತೀರಾ, ಮಾಡ್ತಾ ಇದ್ದೀರಾ, ಮುಂದಕ್ಕೂ ಮಾಡ್ತೀರಾ ಅಂತ ನನಗೆ ನಂಬಿಕೆ ಇದೆ. ಧನ್ಯವಾದಗಳು. Thank you.